Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಶಿಡ್ಲಾಳಿ ಮಲ್ಟಿಸ್ಪೆಷಾಲಿಟಿ ಹಾಸ್ಪಿಟಲ್ ಮ್ಯಾನೇಜಿಂಗ್ ಬೈ ಡಾಕ್ಟರ್ ರವಿ ಬಿ ಪಾಟೀಲ್, ವಿಜಯ ಅರ್ಥೋ ಆ್ಯಂಡ್ ಟ್ರಾಮಾ ಸೆಂಟರ್, ಬೆಳಗಾವಿ ಇವರಿಂದ ಸಂಕೇಶ್ವರ ನಗರದಲ್ಲಿ ಇಂದು ಮೂರು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರಾರಂಭ ಮಾಡಲಾಯಿತು. ನಿಡಸೋಸಿ ಶ್ರೀಗಳು ಮತ್ತು ಶಂಕರಲಿಂಗ ಮಠದ ಶ್ರೀಗಳು ಆಗಮಿಸಿ ಶುಭಾರಂಭ ಮಾಡಿದರು. ಉಪಸ್ಥಿತಿ ಹುಕ್ಕೇರಿ ಮತಕ್ಷೇತ್ರದ ಶಾಸಕ ನಿಖಿಲ್ ಉಮೇಶ್ ಕತ್ತಿ, ಮಾಜಿ ಸಚಿವ ಎ ಬಿ ಪಾಟೀಲ್, ವೀರಶೈವ ಸಮಾಜ ಅಧ್ಯಕ್ಷ ಅಪ್ಪಾಸಾಹೇಬ್ ಶಿರ್ಕೋಳಿ, ಸುನಿಲ್ ಪರ್ವತರಾವ್, ಬಂಡು ಹತ್ನೂರಿ, ಪುರಸಭೆ ಉಪಾಧ್ಯಕ್ಷ ವಿವೇಕ್ ಕೊಳ್ಳಿ, ಪ್ರಮೋದ್ ಹೊಸಮನಿ, ಗುರು ಕುಲಕರ್ಣಿ, ಸಮೀರ್ ಪಾಟೀಲ್, ರಾಜೇಂದ್ರ ಪಾಟೀಲ್, ಪವನ್ ಪಾಟೀಲ್, ರೋಹನ್ ನೆಸ್ರಿ, ಶಿವಶಂಕರ್ ಡಂಗ್, ಬಿ ಎ ಪೂಜಾರ್, ಸಚಿನ್ ಬೊಪ್ಳೆ, ಸಚಿನ್ ಸಪಾಟೆ, ಆನಂದ್ ಶಿಡ್ಲಾಳಿ ಮತ್ತು ಶಿಡ್ಲಾಳಿ ಬಂಧುಗಳು, ಅನೇಕ ಗಣ್ಯಮಾನ್ಯರು, ನಾಗರಿಕರು ಆಗಮಿಸಿದ್ದರು. ವಿಳಾಸ: ಶಿಡ್ಲಾಳಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮ್ಯಾನೇಜಿಂಗ್ ಬೈ ವಿಜಯ ಅರ್ಥೋ ಆ್ಯಂಡ್ ಟ್ರಾಮಾ ಸೆಂಟರ್, ಶಿಡ್ಲಾಳಿ ಬಿಲ್ಡಿಂಗ್, ಚೆನ್ನಮ್ಮ ಸರ್ಕಲ್, ಓಲ್ಡ್ ಪಿ ಬಿ ರೋಡ್, ಸಂಕೇಶ್ವರ್. ಇಂದು ಈ ಒಂದು ಆಸ್ಪತ್ರೆಯಲ್ಲಿ ವೈದ್ಯರ ಉಪಸ್ಥಿತಿ: ಡಾಕ್ಟರ್ ರವಿ ಪಾಟೀಲ್, ವಿಜಯ ಆಸ್ಪತ್ರೆ, ಬೆಲ್ಗಾಂ, ಡಾಕ್ಟರ್ ಸೋಮಶೇಖರ್ ಪೂಜಾರ್, ಆನಂದ್ ಶಿಡ್ಲಾಳಿ, ಡಾಕ್ಟರ್ ಅಥರ್ವೇಶ್ ಸರ್, ಡಾಕ್ಟರ್ ಜಿನಿಫರ್ ಸಹಾ ಅಡ್ಮಿನಿಸ್ಟ್ರೇಟರ್ ಹೀಗೆ
ಒ ಬಿ ಸಿ ಸ್ಟಾರ್ಟ್ ಮಾಡಂಗಿಲ್ಲ.
ಎಕ್ವಿಪ್ಮೆಂಟ್ ಅವರ ಕೊಡ್ತಾರೆ.
ಉಪಸ್ಥಿತರಿದ್ದರು.
ಹಾಂ, ಇಲ್ಲ, ನಾ
TEJ PRABHU NEWS, ಸಂಕೇಶ್ವರ್.
ಟರ್ನ್ ಓವರ್ ಮೇಲೆ ಏನೋ.
ಅದನ್ನ ಕೇಳಕ್ ಹೋಗಿಲ್ಲ. ಅವು ಭಾಳ ರೂಲ್ಸ್ ರೆಗ್ಯುಲೇಷನ್ಸ್ ಇರ್ತಾವ್ರಿ.
ಹ್ಮ್ ಹ್ಮ್
ನಾವು ಮತ್ತೇನಾಗ್ತವೆ, ನಾಲ್ಕು ವರ್ಷಕ್ಕೆ ಅವ್ರು ತಮ್ಮ ರೊಕ್ಕ ತಗೋತಾರೆ.
ಅದ ಅದ ಅದು.
ಆಮೇಲೆ ನಮ್ಗ ಅವು ಮಷಿನ್ಗಳು ನಮ್ಮ ಕಡೆ ಬಿಟ್ಟು ಬಿಡ್ತಾರೆ.
ಏನಪ್ಪಾ ಗುರು, ಬ್ರಾಹ್ಮಣರು ಬೇಕಲ್ಲ ಮತ್ತೆ.
ಸರ್ ನಮಸ್ತೆ. ಹ್ಞೂ, ಬೇಗ.
ಬೇಯದಲ್ಲ ಬೇಕಂತ ಹೇಳ್ತಾರೆ.
ಅದೇ ಬೇಗ, ನಾನು ಬೇಗ ಬೈಯೋದಿಲ್ಲ, ಅದಿಲ್ಲ, ಬೇಗ ಕಂಪಲ್ಸರಿ ಅದು.
ಹೌದು, ಬ್ರಾಹ್ಮಣರು ನಡಿ ಜಗತ್ತ ಇಲ್ಲ ಮತ್ತೆ.
ಅಲ್ಲಿ ಜಗತ್ತು ಓಡಾಕ ಸಿಕ್ಕಿಲ್ಲ ಸರ್, ಜಗತ್ತು ಹೋಗಕ್ಕೆ ಸಿಕ್ಕಿಲ್ಲ.
ನಿನ್ ಬಿಟ್ಟು ಎಲ್ಲಿ ಹೋಗ್ತೈತಿ?
ನೋಡ್ಕೊಂಡು ಡಿಸೈಡ್ ಮಾಡ್ತೇನೆ. ನೀಡ್ ಬೇಸ್ಡ್ ಮೇಲೆ ಡಿಸೈಡ್ ಮಾಡ್ಬೇಕು ಪ್ಲಾನ್. ಫಾರ್ ಎಕ್ಸಾಂಪಲ್, ಇದು ಸ್ವಲ್ಪ ಅವ್ರದೈತೆ, ಸ್ವಲ್ಪ ಆಮೇಲೆ ನಾವು ಮಾಡ್ತೀವಿ.
ಇಲ್ಲ, ಇಲ್ಲ. ಇಲ್ಲ.
ಎಸ್.